ಇನ್ನು ರಾಜ್ಯ ರಾಜಕಾರಣದಲ್ಲಿ ಪೆನ್ಡ್ರೈವ್ ಬಾಂಬ್ ಒಂದು ಕಡೆ ಸದ್ದು ಮಾಡ್ತಾ ಇದ್ದರೆ ಅದರಷ್ಟೇ ಜೋರಾಗಿ ಕಿಡ್ನಾಪ್ ಕೇಸ್ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ರೇವಣ್ಣ ಮೇಲೆ ಹೆಗಲೇರಿದ ಅಪಹರಣದ ಪ್ರಕರಣ ಕ್ಷಣಕ್ಕೊಂದು ತಿರುವು ಪಡೆಯುತ್ತಾ ಇದೆ. ಹಾಗಾದರೆ ಈಗೇನಾಯಿತು ಅನ್ನೋದನ್ನು ಎಕ್ಸ್ಕ್ಲೂಸಿವ್ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಾ ಇದೆ republic Kannada.
ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತವ್ರೆ ಅಂತ. ಅದನ್ನು ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು. ಆದ್ರೆ ನಾನು ಯಾವ ತೊಂದರೆನೂ ಏನೂ ಆಗಿಲ್ವಲ್ಲ, ಯಾಕೆ ಹಿಂಗೆ ಮಾಡ್ತವ್ರೆ ಅಂತ ನಾನೇ ಇದು ಮಾಡಿದೆ. ಆದರೆ ನಾವು ಈಗ ಯಾವುದಕ್ಕೆ ಆಗಲಿ ಏನೇ ಆಗಲಿ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಭವನಕ್ಕನೇ ಆಗಲಿ, ರೇವಣ್ಣೆ ಆಗಲಿ, ಪ್ರಜ್ವಲ್ ಆಗಲಿ, ಅವರಿಂದ ನಮಗೇನು ತೊಂದರೆ ಇಲ್ಲ, ನಮ್ಮಿಂದ ಅವ್ರಿಗೇನು ತೊಂದರೆ ಇಲ್ಲ. ಬಾಬಣ್ಣೆ ಆಗಲಿ, ಯಾರೂ ಏನೂ ತೊಂದರೆ ಮಾಡಿಲ್ಲ. ಆದ್ರೆ ಚೆನ್ನಾಗೇ ನೋಡ್ಕೊಂಡು ಕಳಿಸವ್ರೆ. ಆದರೆ ಈ ಮೊಬೈಲ್ ಗೀಡಿಯಲ್ಲಿ ಯಾವುದೇ ಆಗಲಿ ನಮ್ಗೆ ಅದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ.
ಕೇಳಿದ್ರಲ್ವಾ, ಎಚ್ ಡಿ ರೇವಣ್ಣ ಮೇಲೆ ಈ ಕಿಡ್ನಾಪ್ ಆರೋಪ ಕೇಳಿ ಬಂದಿದೆ. ಆದ್ರೆ ಸಂತ್ರಸ್ತೆಯೇ ವಿಡಿಯೋ ಮಾಡಿ ಯೂಟರ್ನ್ ಹೊಡೆಯೋ ಮೂಲಕ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ republic Kannada ಮತ್ತೊಂದು ಸ್ಫೋಟಕ ಸುದ್ದಿ ರಿವೀಲ್ ಮಾಡಿದೆ. ಸಂಬಂಧಿಕರ ಮನೆಯಿಂದಲೇ ಸಂತ್ರಸ್ತೆ ರಕ್ಷಣೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಂಚಲನ ಸೃಷ್ಟಿಸುವ ಸುದ್ದಿ. ಹೌದು, ಅಪಹರಣಕ್ಕೆ ಒಳಗಾದ ಸಂತ್ರಸ್ತೆಯನ್ನ ರಾಜಗೋಪಾಲ್ ತೋಟದಲ್ಲಿ ರಕ್ಷಣೆ ಮಾಡಲಾಗಿತ್ತು ಅಂತ ಹೇಳಲಾಗ್ತಿತ್ತು. ಆದ್ರೆ ಇದು ಸುಳ್ಳು. ಹುಣಸೂರಿನ ಸಂಬಂಧಿಕರ ಮನೆಯಿಂದ ರಕ್ಷಣೆ ಮಾಡಲಾಗಿದೆ ಅಂತ ಸ್ವತಃ ಸಂಬಂಧಿಕರೇ ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿದ್ದಾರೆ.
ಹನ್ನೆರಡುವರೆಗೆ ಬಂದರು ಅವರು. ಹನ್ನೆರಡುವರೆ ಬಂದಾಗ ನಮ್ಮ ಮನೆಯವರು ಹೂ ಚುಚ್ಚುತ್ತಾ ಕೂತಿದ್ರು. ಆಗ ನಮ್ಮನ್ನ ಕರೆದ್ರು. ಒಳಗಡೆ ಇದ್ದೆ ನಾನು. ಒಳಗಡೆ ಕರೆದಾಗ ಹಿಂಗೆ ಹಿಂಗೆ ಅಂತ ಬಂದು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಂದಾಗ ಕಾಲಿಗೆ ನೀರು ಕೊಟ್ಟೆ. ಒಳಗೆ ಬಂದರು ಅವರು. ಒಳಗೆ ಬಂದಾಗ ಜ್ಯೂಸ್ ಮಾಡಿಕೊಟ್ಟೆ. ಜ್ಯೂಸ್ ಮಾಡಿಕೊಟ್ಟು ಒಂದು ಅರ್ಧ ಗಂಟೆ ಒಂದು ಐದು ನಿಮಿಷಕ್ಕೆ ಫೋನ್ ಮಾ ನನ್ನ ಮಗಳ ಜೊತೆ ಮಾತಾಡಬೇಕು ಅಂದರು. ನನ್ನ ಮಗಳ ಜೊತೆ ಮಾತಾಡಬೇಕು ಅಂದಾಗ ನಮ್ಮ ಮನೆಯವ್ರ ಹತ್ರ ಫೋನ್ ಇಸ್ಕೊಬಂದು ಕೊಟ್ಟು ನಮ್ಮ ಅಪ್ಪಂಗೆ ಫೋನ್ ಮಾಡಿ ನಮ್ಮ ಅಪ್ಪನ ಜೊತೆ ಮಗಳಿಗೆ ತಗೊಂಡೋಗಿ ಕೊಟ್ಟು ನಮ್ಮಪ್ಪ. ಆಗ ಮಗಳು ಏನು ಮಾತಾಡಿದ್ರೋ ಗೊತ್ತಿಲ್ಲ, ಹಿಂದ್ಗಡೆ ಹೋಗಿ ಮಾತಾಡಿದ್ದು. ನಮ್ಮ ಮನೆ ಒಳಗಡೆನೂ ಮಾತಾಡಲಿಲ್ಲ ಅವರು ಮಗಳ ಜೊತೆ. ಆಮೇಲೆ ಅಳಿ ಮೈದಿರು ಬಂದರು ಸಡನ್ನಾಗಿ ಒಂದು ಅರ್ಧ ಗಂಟೆ ಟೈಮ್ ಆಮೇಲೆ ಅಳಿಯಂದಿರು ಬಂದು ಇದು ಅಳಿದಿರು ಬಂದ ಮೇಲೆ ಪೊಲೀಸವ್ರಿಗೆ ಫೋನ್ ಮಾಡಿದ್ರು ಅವ್ರು ಅಳಿದಿರೇ.
ಕೂಡ ಅರೆಸ್ಟ್ ಆಗಿದ್ದಾರೆ, ಇವರೆಲ್ಲ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ.
ನಮಗೆ ಗೊತ್ತಿಲ್ಲ ಸರ್ ಅದೆಲ್ಲ.
ಓಕೆ.
ಆಯ್ತಾ, ನಮ್ದಾಯ್ತು, ನಮ್ಮ ಕೆಲಸ ಆಯ್ತು ಇಲ್ಲಿ. ಆ ಯಮ್ಮ ಬಂದರು ನೆಂಟ್ರ ಥರ ನೆಂಟ್ರ ಥರ ಹೋದ್ರಷ್ಟೇ, ಅದು ಬಿಟ್ಟರೆ ನಮಗಿನ್ನೇನು ಗೊತ್ತಿಲ್ಲ.
ಯಾವತ್ತು ಬಂದಿದ್ದು ಸರ್ ಇಲ್ಲಿಗೆ ಅವರು?
ಶನಿವಾರ.
ಶನಿವಾರ ಅಂದರೆ ಎರಡನೇ ತಾರೀಕು, ಎರಡು ನಾಲ್ಕನೇ ತಾರೀಕು.
ನಾಲ್ಕನೇ ತಾರೀಕು. ಹ್ಞೂ.
ಅಂದರೆ ಅವ್ರು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕಿಡ್ನಾಪ್ ಆಗಿದ್ದಾರೆ, ಮಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾಲ್ಕು ದಿನ ಎಲ್ಲೋಗಿರೋ ಎಲ್ಲಿ ಕೇಳ್ಕೊ ಕೇಳಕ್ಕೆ ಹೋಗ್ಲಿಲ್ವ ಅಂತ.
ಅಲ್ಲ, ಅದೇನು ನಮ್ಗೆ ಗೊತ್ತೇ ಇಲ್ವಲ್ಲ.
ಓಕೆ.
ಗೊತ್ತಿಲ್ದಾರ ಹೆಂಗೆ ಕೇಳೋಕ್ಕಾಗ್ತದೆ?
ಓಕೆ.
ಹಿಂಗೆ ಬಂದ್ರೆ ಈಗ ನೆಂಟರು ಬರ್ತಾರೆ, ಈಗ ನೆಂಟ್ರ ಹತ್ರ ಏನು ಸಮಾಚಾರ, ಅದು ಇದು ಊಟ ತಿನ್ನಿದ್ದು ಒಂದು ಮಾತಾಡ್ತೀವಿ ಹೊರತು ಬೇರೆ ಏನು ಮಾತಾಡೋಕ್ಕಾಗ್ತದೆ ಅವ್ರ ಹತ್ರ?
ಪೊಲೀಸವ್ರು ಬಂದು ನಿಮ್ಮನೇಲಿ ಪ್ರಶ್ನೆ ಮಾಡಲಿಲ್ವಾ ಅಂತ?
ಏನು ಏನು ಪ್ರಶ್ನೆ ಮಾಡಿಲ್ಲ ನಮಗೆ.
ಓಕೆ.
ಹ್ಞೂ.
ಫ್ಯಾಮಿಲಿಯವರು ಯಾರು ಕೇಳಿಲ್ಲ?
ಯಾರು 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 ಬಂದು ಕೇಳಿಲ್ಲ ನಮಗೆ.
ಕಿಡ್ನಾಪ್ ಸಂತ್ರಸ್ತೆ ಸೀಕ್ರೆಟ್. ಮೇ ನಾಲ್ಕರಂದೇ ಹುಣಸೂರಿನ ಸಂಬಂಧಿಕರ ಮನೆಗೆ ಸಂತ್ರಸ್ತೆ ಬಂದಿದ್ರು. ಆಸ್ಪತ್ರೆಗೆ ತೋರಿಸಲು ಅಂತ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದಿದ್ರಂತೆ. ಸಂತ್ರಸ್ತೆಯನ್ನ ಸಂಬಂಧಿಕರು ಒಳಗೆ ಕರೆದು ಉಪಚಾರ ಕೂಡ ಮಾಡಿದ್ರು. ಈ ವೇಳೆ ಮಗಳಿಗೆ ಫೋನ್ ಮಾಡಲೆಂದು ಸಂಬಂಧಿಕರ ಫೋನ್ ಪಡೆದಿದ್ರಂತೆ. ಫೋನ್ ಮಾಡಿದ ಒಂದು ಗಂಟೆಯಲ್ಲೇ ಎಸ್ಐಟಿ ಸಂಬಂಧಿಕರ ಮನೆಗೆ ಸಂತ್ರಸ್ತೆ ಅಳಿಯನ ಜೊತೆ ಬಂದಿದೆ. ಅಲ್ಲಿಂದ ಸಂತ್ರಸ್ತೆಯನ್ನ ಎಸ್ಐಟಿ ಟೀಮ್ ಕರೆದೊಯ್ತಂತೆ. ಒಟ್ನಲ್ಲಿ ರೇವಣ್ಣ ಹೆಗಲೇರಿದ ಕಿಡ್ನಾಪ್ ಪ್ರಕರಣ ಕ್ಷಣ ಕ್ಷಣಕ್ಕೂ ರೋಚಕ ತಿರುವು ಪಡಿತಾ ಇದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ಸದ್ಯದ ಪ್ರಶ್ನೆ.